ಆಯ್ತು, ಇವತ್ತು IAS ಮೇಜರ್ ಸರ್ಜರಿ ಕೂಡ ನಡೀತಾ ಇದೆ. ಭಾರಿ ವರ್ಗಾವಣೆ ಮಾಡಿದ್ದ ರಾಜ್ಯ ಸರ್ಕಾರ ಈಗಾಗಲೇ ಇಪ್ಪತ್ತೊಂದು IAS ಅಧಿಕಾರಿಗಳ ವರ್ಗಾವಣೆ ಮಾಡಿ ಕೂಡ ಆದೇಶವನ್ನ ಹೊರಡಿಸಲಾಗಿದೆ. ವಿ ರಾಮ್ ಪ್ರಸಾದ್ ಮನೋಹರ್ ವರ್ಗಾವಣೆಯಾಗಿದೆ. ನಗರಾಭಿವೃದ್ಧಿ ಹೆಚ್ಚುವರಿ ಕಾರ್ಯದರ್ಶಿಯಾಗಿ ನಿಯೋಜನೆಗೊಂಡಿದ್ದಾರೆ. ಮತ್ತೊಂದು ಕಡೆ ಬೆಳಗಾವಿ ಡಿಸಿ ನಿತೇಶ್ ಪಾಟೀಲ್ ಸಣ್ಣ ಅವರು ಕೂಡ ಮಧ್ಯಮ ಕೈಗಾರಿಕಾ ಇಲಾಖೆ ನಿರ್ದೇಶಕರಾಗಿದ್ದಾರೆ. ಪಂಚಾಯತ್ ರಾಜ ಕಮಿಷನರ್ ಆಗಿ ಡಾಕ್ಟರ್ ಅನಿರುದ್ಧ ಚಂದ್ರಶೇಖರ್ ವರ್ಗಾವಣೆಯಾಗಿದ್ದಾರೆ. ಮತ್ತೊಂದು ಕಡೆ ಜವಳಿ ಅಭಿವೃದ್ಧಿ ನಿರ್ದೇಶಕರಾಗಿ ಜ್ಯೋತಿ ಅವರು ವರ್ಗಾವಣೆಯಾಗಿದ್ದಾರೆ. ಸಿಎನ್ ಶ್ರೀಧರ್ ಪಂಚಾಯತ ರಾಜ ಇಲಾಖೆ ನಿರ್ದೇಶಕರಾಗಿದ್ದಾರೆ. ಈಗಾಗಲೇ ಅವರನ್ನು ಕೂಡ ವರ್ಗಾವಣೆಯಾಗಿ ವರ್ಗಾವಣೆ ಮಾಡಲಾಗಿದೆ. ಈಗಾಗಲೇ ಏನು ರಾಜ್ಯ ಸರ್ಕಾರದಿಂದ ಆದೇಶ ಕೂಡ ಹೊರಡಿಸಲಾಗಿದೆ. ಈಗಾಗಲೇ ನೂತನ ಡಿಸಿ ಆಗಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ನಿಯೋಜನೆಗೊಂಡಿದ್ದಾರೆ. ಈ ಹಿಂದೆ ಮೈಸೂರು ಪಾಲಿಕೆ ಕಮಿಷನರ್ ಆಗಿದ್ರು ಲಕ್ಷ್ಮೀಕಾಂತ್ ರೆಡ್ಡಿ. ಹೀಗಾಗಿ ಅವರು ಈಗ ಮತ್ತೊಂದು ಕಡೆ ಅವರು ಏನಂದ್ರೆ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ನೂತನ ಡಿಸಿ ಆಗಿ ನಿಯೋಜನೆಗೊಂಡಿದ್ದಾರೆ. ಎಸ್, ನಿನ್ನೆ IPS ಆಯ್ತು, ಇವತ್ತು IAS ಮೇಜರ್ ಸರ್ಜರಿ ಆಗಿದೆ. ಈಗಾಗಲೇ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಆದೇಶ ಹೊರಡಿಸಿರುವಂತಹ ಏನು ಪತ್ರ. ಭಾರಿ ವರ್ಗಾವಣೆ ಮಾಡಿದೆ ಈಗಾಗಲೇ ರಾಜ್ಯ ಸರ್ಕಾರ. ಇಪ್ಪತ್ತೊಂದು IAS ಅಧಿಕಾರಿಗಳ ವರ್ಗಾವಣೆ ಮಾಡಿ ಈಗಾಗಲೇ ಸರ್ಕಾರ ಇದ್ರ ಬಗ್ಗೆ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ವಿ ರಾಮ್ ಪ್ರಸಾದ್ ಮನೋಹರ್ ಈಗಾಗಲೇ ವರ್ಗಾವಣೆಯಾಗಿದ್ದಾರೆ. ನಗರಾಭಿವೃದ್ಧಿ ಹೆಚ್ಚುವರಿ ಕಾರ್ಯದರ್ಶಿಯಾಗಿ ಈಗಾಗಲೇ ನಿಯೋಜನೆಗೊಂಡಿದ್ದಾರೆ. ಬೆಳಗಾವಿ ಡಿಸಿ ನಿತೇಶ್ ಪಾಟೀಲ್ ಸಣ್ಣ ಇವರು ಮಧ್ಯಮ ಕೈಗಾರಿಕಾ ಇಲಾಖೆ ನಿರ್ದೇಶಕರಾಗಿದ್ರು. ಹೀಗಾಗಿ ಪಂಚಾಯತ ರಾಜ್ಯ ಕಮಿಷನರ್ ಆಗಿ ಮತ್ತೊಂದು ಕಡೆ ಡಾಕ್ಟರ್ ಅನಿರುದ್ಧ್ ಚಂದ್ರಶೇಖರ್ ಅವರು ಕೂಡ ವರ್ಗಾವಣೆಯಾಗಿದ್ದಾರೆ. ಜವಳಿ ಅಭಿವೃದ್ಧಿ ನಿರ್ದೇಶಕರಾಗಿ ಜ್ಯೋತಿಯವರು ವರ್ಗಾವಣೆಯಾಗಿದ್ದಾರೆ. ಸಿಎನ್ ಶ್ರೀಧರ್ ಪಂಚಾಯತ ರಾಜ ಇಲಾಖೆ ನಿರ್ದೇಶಕರಾಗಿದ್ದಾರೆ. ಮತ್ತೊಂದು ಕಡೆ ಮೈಸೂರು ಡಿಸಿ ಕೆವಿ ರಾಜೇಂದ್ರ ಅವರು ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರಾಗಿ ವರ್ಗಾವಣೆಯಾಗಿದ್ದಾರೆ. ರಾಯಚೂರು ಡಿಸಿ ಚಂದ್ರಶೇಖರ್ ನಾಯಕ್ ವಾಣಿಜ್ಯ ತೆರಿಗೆ ಹೆಚ್ಚುವರಿ ಆಯುಕ್ತರಾಗಿದ್ದಾರೆ. ವಿಜಯ್ ಮಾಂತೇಶ್ಗೆ ಹಾವೇರಿ ಜಿಲ್ಲಾಧಿಕಾರಿಯಾಗಿ ವರ್ಗಾವಣೆ ಮಾಡಲಾಗಿದೆ. ಬೀದರ್ನ ಡಿಸಿ ಗೋವಿಂದ ರೆಡ್ಡಿ ಗದಗ ಡಿಸಿಯಾಗಿ ಈಗಾಗಲೇ ವರ್ಗಾವಣೆ ಮಾಡಲಾಗಿದೆ ಅವರನ್ನು ಕೂಡ. ಹಾವೇರಿ ಡಿಸಿ ರಘುನಂದನ್ ಖಜಾನೆ ಈಗಾಗಲೇ ಅವರು ಕೂಡ ಆಯುಕ್ತರಾಗಿ ವರ್ಗಾವಣೆಯಾಗಿದ್ದಾರೆ.
ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಸರ್ಕಾರ ಕೂಡ ಆದೇಶದ ಪ್ರತಿಯನ್ನ ಕೂಡ ಏನು ಆದೇಶವನ್ನ ಹೊರಡಿಸಲಾಗಿದೆ. ಈಗಾಗಲೇ ಸಿಎನ್ ಶ್ರೀಧರ್ ಪಂಚಾಯತ ರಾಜ್ ನಿರ್ದೇಶಕರಾಗಿದ್ದಾರೆ. ಮತ್ತೊಂದು ಕಡೆ ಮೈಸೂರು ಡಿಸಿ ಕೆವಿ ರಾಜೇಂದ್ರ ಅವರು ಪ್ರವಾಸೋದ್ಯಮ ಇಲಾಖೆ ಮತ್ತು ನಿರ್ದೇಶಕರಾಗಿ ಏನೋ ಅವರು ಕೂಡ ವರ್ಗಾವಣೆ ಆಗಿರುವಂತದ್ದು. ಎಸ್, ಈಗಾಗಲೇ ಏನು ನಿನ್ನೆ I P S ಆಯ್ತು, ಇವತ್ತು I A S ಅಲ್ಲಿ ಮೇಜರ್ ಸರ್ಜರಿ ಕೂಡ ನಡೀತಾ ಇದೆ. ಏನು ಅವರನ್ನ ಕೂಡ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂತ ಆದೇಶವನ್ನ ಕೂಡ ಈಗ ಸರ್ಕಾರ ಸೂಚನೆಯನ್ನ ಕೊಟ್ಟಿರುವಂತದ್ದು. ಭಾರಿ ವರ್ಗಾವರ್ಗಿ ಮಾಡಿ ಈಗಾಗಲೇ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಇಪ್ಪತ್ತೊಂದು I A S ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿ ಆದೇಶವನ್ನ ಕೂಡ ಹೊರಡಿಸಿದ್ದಾರೆ. ವಿ ರಾಮ್ ಪ್ರಸಾದ್ ಮನೋಹರ್ ಈಗಾಗಲೇ ವರ್ಗಾವಣೆ ಆಗಿದ್ದಾರೆ. ನಗರಾಭಿವೃದ್ಧಿ ಹೆಚ್ಚುವರಿ ಕಾರ್ಯದರ್ಶಿಯಾಗಿ ನಿಯೋಜನೆಗೊಂಡಿದ್ದಾರೆ. ಬೆಳಗಾವಿ ಡಿಸಿ ನಿತೀಶ್ ಪಾಟೀಲ್ ಸಣ್ಣ ಇವರು ಮಧ್ಯಮ ಕೈಗಾರಿಕಾ ಇಲಾಖೆ ನಿರ್ದೇಶಕರಾಗಿದ್ದಾರೆ. ಪಂಚಾಯತ್ ರಾಜ ಕಮಿಷನರ್ ಆಗಿ ಈಗಾಗಲೇ ಡಾಕ್ಟರ್ ಅನಿರುದ್ಧ ಚಂದ್ರಶೇಖರ್ ಅವರು ಕೂಡ ವರ್ಗಾವಣೆಯಾಗಿದ್ದಾರೆ. ಜವಳಿ ಅಭಿವೃದ್ಧಿ ನಿರ್ದೇಶಕರಾಗಿ ಜ್ಯೋತಿ ಅವರು ಕೂಡ ವರ್ಗಾವಣೆಯಾಗಿದ್ದಾರೆ. ಈಗಾಗಲೇ ಸರ್ಕಾರ ಕೂಡ ಇದ್ರ ಬಗ್ಗೆ ಆದೇಶವನ್ನ ಕೂಡ ಹೊರಡಿಸಿದೆ. ಇಪ್ಪತ್ತೊಂದು I A S ಅಧಿಕಾರಿಗಳನ್ನ ವರ್ಗಾವಣೆ ಮಾಡುವಂತೆ ಈಗಾಗಲೇ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಸಿಎನ್ ಶ್ರೀಧರ್ ಪಂಚಾಯತ ರಾಜ ಇಲಾಖೆ ನಿರ್ದೇಶಕರಾಗಿದ್ದಾರೆ. ಮತ್ತೊಂದು ಕಡೆ ಮೈಸೂರು ಡಿಸಿ ಕೆವಿ ರಾಜೇಂದ್ರ ಅವರನ್ನ ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರಾಗಿ ಈಗಾಗಲೇ ಅವರನ್ನು ಕೂಡ ವರ್ಗಾವಣೆ ಮಾಡಲಾಗಿದೆ. ರಾಯಚೂರಿನ ಡಿಸಿ ಚಂದ್ರಶೇಖರ್ ನಾಯಕ್ ವಾಣಿಜ್ಯ ತೆರಿಗೆ ಹೆಚ್ಚುವರಿ ಆಯುಕ್ತರಾಗಿ ಈಗಾಗಲೇ ಅವರನ್ನು ಕೂಡ ವರ್ಗಾವಣೆ ಮಾಡಲಾಗಿದೆ. ವಿಜಯ ಮಹಾಂತೇಶ್ಗೆ ಹಾವೇರಿ ಜಿಲ್ಲಾಧಿಕಾರಿಯಾಗಿ ವರ್ಗಾವಣೆ ಮಾಡಲಾಗಿರುವಂತದ್ದು. ಬೀದರ್ನ ಡಿಸಿ ಗೋವಿಂದ ರೆಡ್ಡಿ ಅವರು ಗದಗ ಡಿಸಿ ಆಗಿ ಈಗ ಇವರು ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಹಾವೇರಿ ಡಿಸಿ ರಘುನಂದನ್ ಖಜಾನೆ ಈಗಾಗಲೇ ಅವರು ಆಯುಕ್ತರಾಗಿ ಅವರನ್ನು ಕೂಡ ವರ್ಗಾವಣೆ ಮಾಡಲಾಗಿದೆ. ಇಪ್ಪತ್ತೊಂದು I A S ಅಧಿಕಾರಿಗಳನ್ನ ಈಗಾಗಲೇ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಸರ್ಕಾರದ ಆದೇಶವನ್ನ ಪ್ರತಿಯನ್ನ ಕೂಡ ಸೂಚಿಸಿರುವಂತದ್ದು. ದಾವಣಗೆರೆ ಡಿಸಿಯಾಗಿ ಡಾಕ್ಟರ್ ಗಂಗಾಧರ ಸ್ವಾಮಿ ಅವರು ಕೂಡ ವರ್ಗಾವಣೆಯಾಗಿದ್ದಾರೆ. ಮೈಸೂರು ಡಿಸಿಯಾಗಿ ಲಕ್ಷ್ಮೀಕಾಂತ್ ರೆಡ್ಡಿ ಕೂಡ ವರ್ಗಾವಣೆಯಾಗಿದ್ದಾರೆ. ಮತ್ತೊಂದು ಕಡೆ ರಾಯಚೂರು ಡಿಸಿಯಾಗಿ ನಿತೀಶ್ ಕೆ ಅವರು ಕೂಡ ವರ್ಗಾವಣೆ ಮಾಡಲಾಗಿದೆ. ಮೊಹಮ್ಮದ್ ರೋಷ್ಗೆ ರೋಷನ್ಗೆ ಬೆಳಗಾವಿ ಡಿಸಿ ಹುದ್ದೆ ನೀಡಲಾಗಿದೆ. ಶಿಲ್ಪಾ ಶರ್ಮಾ ಬೀದರ್ ಡಿಸಿಯಾಗಿ ಅವರು ಕೂಡ ವರ್ಗಾವಣೆಯಾಗಿದ್ದಾರೆ. ದಿಲೀಶ್ ಸಸಿ ಇ ಗವರ್ನೆನ್ಸ್ ಮುಖ್ಯ ಕಾರ್ಯದರ್ಶಿ ಆಗಿದ್ದಾರೆ.